ಎಲ್ರಿಗೂ ನಮಸ್ಕಾರ ಇವತ್ತಿನ ಈ ಸಂಜೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲ ತಂಡದ ಎಲ್ಲ ಬಹಳ ಪ್ರತಿಭಾವಂತ ತಂತ್ರಜ್ಞರು ಮತ್ತು ಕಲಾವಿದರು ಅವರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮುಂದೆ ಹೀಗೆ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇರೋದು ಬಹಳ ಸಂತೋಷದ ವಿಷಯ ಅನೇಕ ಜನ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅವರು ಶಾಂತಿಯವ್ರು ಇರಬಹುದು ಶ್ರೀಮನ್ ಇರಬಹುದು ತಮ್ಮ ತಮ್ಮ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ ನನ್ನ ಅನುಭವನ ನಾನು ಹೇಗೆ ಹೇಳಿ ನಾನು ಇದೀನೋ ಇಲ್ವ ಸಿನ್ಮಾದಲ್ಲಿ ಎಡಿಟ್ ಮಾಡಿಬಿಟ್ಟಿದ್ದೀರಾ ತೋರಿಸಲ್ಲ ಅಂತೇನು ಆಟ ಮಾಡ್ತಾರೆ ನೋಡೋಣ ಅದೇನಿದೆ ಅಂತ ಹಾಗಾಗಿ ಚಿತ್ರದ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ ಅಥವಾ ಕಥೆ ಬಗ್ಗೆ ಮಾತಾಡೋಕಾಗಲ್ಲ ಖಂಡಿತ ಅನುಭವದ ಬಗ್ಗೆ ಮಾತಾಡ್ಬೋದು ಇಲ್ಲಿ ಕೂತಿರೋ ಯಾರ ಜೊತೆನೂ ನಾನು ಕೆಲಸ ಮಾಡಿಲ್ಲ ಈ ಸಿನಿಮಾದಲ್ಲಿ ನನ್ನ ಅತ್ಯಂತ ಪ್ರೀತಿಯ ಸ್ನೇಹಿತೆಯಾದ ಶ್ರುತಿ ಅವರಿರ್ಬಹುದು ದೇವರಾಜ್ ಅವರು ಇರಬಹುದು ಅಥವಾ ಶೈನ್ ಮತ್ತೆ ಅಂಕಿತಾ ಶ್ರೀಮನ್ ಅವರು ಬಹಳ ಹಳೇ ಪರಿಚಯ ಅವರು ನನಗೆ ಒಂದ್ ಇಪ್ಪತ್ತು ವರ್ಷ ಅಲ್ಲ ಶ್ರೀಮನ್ ಇಪ್ಪತ್ತು ವರ್ಷದ ಮೇಲೆ ಇಪ್ಪತ್ತೈದು ವರ್ಷ ಇರ್ಬೋದಾ ಅಂತ ಹಾಗೆ ಅನೇಕರು ಇದ್ದೀರಾ ನಿಮ್ ಯಾರ ಜೊತೆ ಕೆಲಸ ಮಾಡೋ ಅವಕಾಶ ನನಗ್ ಸಿಕ್ಕಿಲ್ಲ ಆದ್ರೆ ಅಭಿನವ್ ಜೊತೆ ನಾನು ಕೆಲಸ ಮಾಡಿದೆ ಈ ಚಿತ್ರದಲ್ಲಿ ಬಹಳ ಖುಷಿ ವಿಷಯ ಸಾಮಾನ್ಯವಾಗಿ ಒಬ್ಬ ಅವ್ರು ಹೇಳಿದ್ರು ಅದನ್ನು ಪ್ರಸ್ತಾಪ ಮಾಡಿದ್ರು ಒಬ್ಬ ಮಹಿಳಾ ನಿರ್ದೇಶಕಿ ಬಂದು ಹೀಗೊಂದು ಕಥೆ ನಾನು ಮಾಡ್ತಾ ಇದ್ದೀನಿ ಅಂತಾಗ ನೀವು ಹೇಳಿದ ಹಾಗೆ ಶ್ರುತಿ ಅವ್ರ ಡೈಲಾಗ್ ಇರೋ ಹಾಗೆ ಶಬರಿತರ ಕಾಯ್ತಾ ಇರಬೇಕಾಗತ್ತೆ ನಿರ್ಮಾಪಕರಿಗೆ ಆದರೆ ಅಜಿನೀಶ್ ಅವರು ನಿಜವಾಗ್ಲೂ ಪ್ರತಿಭೆಗೆ ಅಥವಾ ಕಲೆಗೆ ಯಾವುದೇ ತಾರತಮ್ಯ ಇರೋದಿಲ್ಲ ಲಿಂಗ ತಾರತಮ್ಯ ಹೆಣ್ಣು ಗಂಡು ಅಂತ ಇರಲ್ಲ ಕಲೆಗೆ ಮಾತ್ರ ಬೇರೆ ಎಲ್ಲದ್ರಲ್ಲಿ ಇರಬಹುದೇನೋ ಕಲೆಗೆ ಕಲಾವಿದರಿಗೆ ಮಾತ್ರ ಹೆಣ್ಣು ಗಂಡು ಅನ್ನೋದಿರೋದಿಲ್ಲ ಪ್ರತಿಭೆ ಅನ್ನೋದಕ್ಕೆ ಈ ಲಿಂಗಭೇದ ಇರೋದಿಲ್ಲ ಅನ್ನೋದನ್ನ ಅಜನೀಶ್ ಅವರು ಬಾಬಿ ಅವ್ರನ್ನ ಈ ಸಿನಿಮಾ ಜಸ್ಟ್ ಮ್ಯಾರಿಡ್ ಸಿನಿಮಾ ಬೆಳಕಿಗೆ ಮೂಲಕ ಅವರು ಅದನ್ನ ಇವತ್ತು ನಿರೂಪಿಸಿದ್ದಾರೆ ಸ್ವತಃ ಬಹಳ ಇಡೀ ವಿಶ್ವಕ್ಕೆ ಕನ್ನಡವನ್ನ ಕಾಂತಾರವನ್ನ ಕನ್ನಡದ ಹಾಡುಗಳನ್ನ ಕನ್ನಡದ ಸಂಗೀತವನ್ನ ಕೊಂಡಂತಹ ಅತ್ಯಂತ ಪ್ರತಿಭಾವಂತ ಸಂಗೀತ ನಿರ್ದೇಶಕರು ಅವರು ನಿರ್ಮಾಪಕರಾಗಿ ನನಗೆ ಗೊತ್ತಿರೋ ಹಾಗೆ ಹಿನ್ನೆಮ ಇಂಟರ್ಫಿಯರ್ಡ್ ಅಲ್ಲ ಬಾಬಿ ಇನ್ ದ ಪ್ರೊಡಕ್ಷನ್ ಬಿಕಾಸ್ ಅವ್ರು ಯಾವತ್ತು ನನಗೆ ಹಾಗೆ ಹಸ್ತಕ್ಷೇಪ ಮಾಡಿದ್ದನ್ನ ನಾನಂತೂ ನೋಡಿಲ್ಲ ಒಬ್ಬ ಪ್ರೊಡ್ಯೂಸರ್ ಆದವ್ರಿಗೆ ನಿರ್ಮಾಪಕರಾದವ್ರಿಗೆ ಎಲ್ಲದ್ರಲ್ಲೂ ಮುಗ್ದು ತೂರಿಸಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅದರಲ್ಲೂ ವಿಚಾರ ಗೊತ್ತಿರೋರು ಇವರು ಬರೀ ಹಣ ಹುಡುಕೆ ಮಾಡೋರಲ್ಲ ಸ್ವತಃ ಕಲಾವಿದರು ಸೊ ಇಲ್ಲೇನೋ ಮೂಗ್ ತೋರ್ಸೋಣ ಅಂತ ಅವ್ರಿಗೆ ಆದರೆ ಆದ್ರೆ ತರದ ಹಸ್ತಕ್ಷೇಪ ನಾನಂತೂ ನೋಡಿಲ್ಲ ಅವ್ರು ಮಾಡಿದ್ದನ್ನ ಹಾಗಾಗಿ ಅವ್ರಿಗೆ ಅದಕ್ಕೆ ಅಭಿನಂದನೆಗಳು ಬಹಳ ನೀವು ತಾಳ್ಮೆಯಿಂದ ಈ ಚಿತ್ರವನ್ನ ಅವರ ಮಗು ಅಂತ ಅವ್ರಿಗೆ ಬಿಟ್ಟು ಅವ್ರ ಅದಕ್ಕೆ ಈ ತಿದ್ದಿ ತೀಡಿ ರೂಪ ಕೊಟ್ಟು ಜಗತ್ತಿನ ಮುಂದೆ ನಿಲ್ಲಿಸು ಹಾಗೆ ಮಾಡಿದ್ದೀರಿ ಪಾರ್ವತಿಗೆ ಶ್ರೀಗಂಧದಲ್ಲಿ ಒಂದು ಹುಡುಗನನ್ನ ತಯಾರಿಸ್ ಆಗುತ್ತೆ ಹಾಗೆ ಪುರಾಣದಲ್ಲಿ ಬರುತ್ತಲ್ವಾ ಶಿವಪುರಾಣದಲ್ಲಿ ಹಾಗೆ ಅವರು ಆ ಸಂಪೂರ್ಣ ಜವಾಬ್ದಾರಿಯನ್ನ ಬಾಬಿಯವ್ರಿಗೆ ಕೊಟ್ಟು ಅವರು ಪಕ್ಕ ನಿಂತು ನೀವು ಮಾಡಿ ಕೆಲಸ ಅಂತ ನಮ್ಮೆಲ್ಲರಿಗೆ ಅವರು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅಜನೀಶ್ ಅವರಿಗೆ ವಿಶೇಷವಾದ ಧನ್ಯವಾದಗಳು ಇನ್ನು ಬಾಬಿಯವ್ರ ಬಗ್ಗೆ ಹೇಳೋದಾಗಿದ್ರೆ ಡೀಟೇಲ್ಸ್ ಅಂತಾರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಕೆಲಸ ಮಾಡುವಾಗ ಈ ಈ ಡೀಟೇಲ್ಸ್ ಇರುತ್ತಲ್ಲ ಅದು ಪುರುಷ ಕಾಣಿಸಲ್ಲ ಅಂದ್ರೆ ಯಾವ್ದೋ ಇಂಪಾರ್ಟೆಂಟ್ ಸೀನ್ ಇರುತ್ತೆ ನಮ್ ಸೆರೆಗ್ ಹೀಗ್ ತಿರ್ಕೊಂಡ್ಬಿಟ್ಟಿರುತ್ತೆ ನಮ್ ಕಣ್ಣಿಗೆ ಅದೇ ಕಾಣಿಸ್ತಾ ಇರುತ್ತೆ ಈ ಡೈರೆಕ್ಟ್ ಸೆರೆಗ್ ತಿರ್ಕೊಂಡಿದೆ ಅಂತ ಹೇಳೋದಲ್ವಾ ಅಂತ ಆದ್ರೆ ಅದ್ ಪುರುಷರಿಗೆ ಅದ್ ಗಮನಕ್ಕೆ ಬರಲ್ಲ ಅವರು ಬರೀ ಅದ್ ನಮ್ ಚೆಹರೆ ಎಕ್ಸ್ಪ್ರೆಷನ್ ಸರಿಯಾಗಿದ್ಯಾ ಸೀನ್ ಚೆನ್ನಾಗ್ ಬಂತ ಡೈಲಾಗ್ ಚೆನ್ನಾಗ್ ಬಂತ ಅಂತ ನೋಡ್ತಾರೆ ಅದ್ರ ಬಾಬಿ ಹಾಗಲ್ಲ ಆ ಒಂದು ದೃಶ್ಯದ ಸೌಂದರ್ಯವನ್ನ ಎಲ್ಲೂ ಆ ಡೋಕೆ ಅಥವಾ ಕೆಡಸೋಕೆ ಅವಕಾಶ ಮಾಡಿಕೊಡ್ಲಿಲ್ಲ ಇದು ನಾನು ಬಹಳ ವಿಶೇಷವಾಗಿ ಅವರಲ್ಲಿ ಗಮನಿಸಿತ್ತು ಅಂದ್ರೆ ಒಂದು ಫ್ರೇಮ್ ಇದೆ ಅಂದ್ರೆ ಆ ಫ್ರೇಮ್ ಅಲ್ಲಿ ಎಲ್ಲವೂ ಸುಂದರವಾಗಿರ್ಬೇಕು ಈ ಎಸ್ಲೆಟಿಕ್ಸ್ ಅಂತಾರಲ್ಲ ಅದರ ಪ್ರಜ್ಞೆ ಬಹಳ ಇದೆ ಅವರಿಗೆ ಹಾಗಾಗಿ ನನಗನ್ಸುತ್ತೆ ಸಿನಿಮಾ ಅನ್ನೋದು ಕಲೆ ತಾನೆ ಇಟ್ಸ್ ಆರ್ಟ್ ಸೊ ದಿಸ್ ಆರ್ಟ್ ಪೀಸ್ ದಿಸ್ ಆಫ್ ಆರ್ಟ್ ಈ ಕಲೆಯ ಒಂದು ಪ್ರತಿ ಏನಿದೆ ಇದು ಅತ್ಯಂತ ಸುಂದರವಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಶಯ ಬೇಡ ಎರಡನೇ ವಿಷಯ ತುಂಬಾ ಹೊತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬಿಡಿ ದಯವಿಟ್ಟು ಕ್ಷಮೆ ಇರಲಿ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ಒಬ್ಬ ಮಹಿಳೆ ಒಂದು ನಿರ್ದೇಶನ ಮಾಡ್ತೀನಿ ಅಂತ ಹೇಳೋದೆ ಬಹಳ ವಿರಳ ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದು ಆಗಲ್ಲ ಅನೇಕ ಜನ ನಾವು ಕಲಾವಿದರಿದ್ದೀವಿ ಆದರೆ ಮಹಿಳೆಯರು ಎಷ್ಟು ಜನ ನಿರ್ದೇಶಕರಿದ್ದಾರೆ ಹಾಗಾಗಿ ಬಾಬಿ ಬಹಳ ವಿಶೇಷ ಕನ್ನಡ ಚಿತ್ರರಂಗಕ್ಕೆ ಅವ್ರನ್ನ ನಾವು ಒಂದು ಟ್ರೆಷರ್ ಆಗಿ ಕಾಪಾಡಬೇಕು ಅಂತ ನನಗನ್ಸುತ್ತೆ ಅವರು ಮಾಡಿದ ಮತ್ತೊಂದು ಬಹಳ ವಿಶೇಷವಾದ ಒಂದು ಕೆಲಸ ಮಾಡುವ ಒಂದು ಅವರ ಶೈಲಿ ಇದು ಹಿಂದೆ ನಾನು ಐ ಹ್ಯಾವ್ ಸೀನ್ ದಿಸ್ ನನ್ ವಾಸ್ ಡೂಯಿಂಗ್ ಅ ತಮಿಳ್ ಫಿಲ್ಮ್ ಫ್ರೀಡಮ್ ಅಂತ ಒಂದು ಪಿಕ್ಚರ್ ಮಾಡಿದಾಗ ಅವು ಆ ನಿರ್ದೇಶಕರು ಆ ಕೆಲಸವನ್ನು ಮಾಡ್ತಾ ಇದ್ರು ಏನು ಅಂದರೆ ಒಟ್ಟಾರೆ ಆ ವಾತಾವರಣವನ್ನ ಸೃಷ್ಟಿ ಮಾಡೋದು ಈಗ ಏನಾಗುತ್ತೆ ಒಂದ್ ನೀವೆಲ್ಲರೂ ನೀವು ಯಾರಿಗೂ ಇಲ್ಲಿ ಸಿನಿಮಾ ಮಸ್ತಲ್ಲ ಎಲ್ಲರೂ ನೋಡಿರ್ತೀರಾ ಒಂದ್ ಚಿತ್ರದ ಸೆಟ್ ಅಲ್ಲಿ ಓಡಾಡ್ತಾ ಇರ್ತಾರೆ ಅವ್ರ ಯಾರೋ ಲೈಟ್ ಸರಿ ಮಾಡ್ತಾ ಇರ್ತಾರೆ ಇನ್ ಯಾರೋ ಇನ್ನೇನೋ ಮಾಡ್ತಾ ಇರ್ತಾರೆ ಎಲ್ಲರೂ ಅವ್ರವ್ರ ಕೆಲ್ಸದಲ್ಲಿ ತೊಡಗಿರ್ತಾರೆ ಯಾರೋ ತಂದು ಕಾಫಿ ಕೊಡ್ತಾ ಇರ್ತಾರೆ ಪಕ್ಕದಲ್ಲಿ ಕೂತಿರೋ ಯಾರೋ ಆರ್ಟಿಸ್ಟ್ ಇದೆಲ್ಲವೂ ಇರುವಾಗ ಆ ವಾತಾವರಣ ಒಂದ್ ನಿರ್ಮಾಣ ಆಗ್ಬೇಕಲ್ಲ ಅದು ನಾನು ಮಾಡಿದ್ದು ಕೆಲವೇ ಕೆಲವು ದೃಶ್ಯಗಳು ಎಲ್ಲವೂ ಬಹಳ ಭಾವುಕವಾದ ದೃಶ್ಯಗಳು ತುಂಬಾ ಭಾವನೆಗಳಿದ್ವು ಹಾಗಾಗಿ ಅವ್ರ ಆ ವಾತಾವರಣವನ್ನ ಸೃಷ್ಟಿ ಮಾಡಿದ ರೀತಿ ನನಗೆ ಇಷ್ಟ ಆಯ್ತು ಒಂದ್ ಸ್ಪೀಕರ್ ತಂದಿಟ್ಬಿಟ್ಟು ಸಂಗೀತ ಹಾಕ್ಬಿಡೋರು ಅವರು ಅಂದ್ರೆ ರೀ ರೆಕಾರ್ಡಿಂಗ್ ಜೊತೆಗೆ ಆಕ್ಟ್ ಮಾಡ್ತಾ ಇದ್ವಿ ನಾವು ಇದು ನನಗೆ ಬಹಳ ವಿಶೇಷ ಅನ್ನಿಸ್ತು ಈ ಡೈರೆಕ್ಟರ್ಸ್ ಸಾಮಾನ್ಯವಾಗಿ ಮೂಡ್ ಮೂಡ್ ಅಂತ ಕಿರಿಚ್ತಾ ಇರ್ತಾರೆ ಅಂದ್ರೆ ನಾವೇನೋ ಹೇ ನಡ್ಬಿಟ್ಟು ಯಾವ್ದೋ ಸೀರಿಯಸ್ ಮಾಡಕ್ ಹೋದಾಗ ಮೂಡ್ ಅಂತ ಕಿರಿಚ್ತಾರೆ ಡೈರೆಕ್ಟರ್ಸ್ ವಾಟ್ ಬಾಬಿ ಡಿಡ್ ವಾಸ್ ಮ್ಯೂಸಿಕ್ ಹಾಕ್ಬಿಡೋರು ನೀವು ತಾನಾಗೆ ಸೆಟ್ಲ್ ಆಗ್ಬಿಟ್ಟು ಕಾಮ್ ಆಗ್ಬಿಡ್ತೀರಾ ಆಸ್ ಅನ್ ಆಕ್ಟರ್ ಹೇ ಅಂತ ಆಗೋದೇ ಇಲ್ಲ ನೀವು ಫೋನ್ ನೋಡಕ್ ಆಗೋದೇ ಇಲ್ಲ ನಿಮ್ ನೀವೇ ಆ ಒಂದು ವಾತಾವರಣದೊಳಗಡೆ ಹೊರಟೋಗ್ತೀರಾ ಹೋದ್ಮೇಲೆ ಆಕ್ಟ್ ಮಾಡೋದು ಸುಲಭ ಇದು ಬಹಳ ವಿಶೇಷ ಅಂತ ಅನ್ನಿಸ್ತು ಇದು ಪ್ರಾಯಶಃ ಎಲ್ಲ ನಿರ್ದೇಶಕರು ಈ ಅಭ್ಯಾಸನ ಪ್ರಾರಂಭ ಮಾಡ್ಬೋದೇನೋ ಅವ್ರಿಗೆ ಸಂಗೀತದ ಪ್ರಜ್ಞೆ ಜ್ಞಾನ ಎರಡು ಹೆಚ್ಚು ಅಲ್ವಾ ಆ ಜಿನಿಶ್ ನಿಮ್ ಜೊತೆ ಸಮ್ಮಾಡೋದ್ರಿಂದ ಆ ಅದಕ್ಕೆ ಅಂದ್ರೆ ಅವ್ರಿಗೆ ಆ ಸಂಗೀತ ಜ್ಞಾನ ಇರೋದ್ರಿಂದ ಅವ್ರಿಗದು ಸಂಗೀತದ ಸಮೇತವಾಗಿ ಇದು ನೀವು ಇದು ಹೇಗೆ ನನಗೆ ಇದನ್ನ ಪದಗಳಲ್ಲಿ ವಿವರಿಸೋಕೆ ಆಗ್ತಿಲ್ಲ ಅಷ್ಟು ಚೆನ್ನಾಗಿ ಆ ವಾತಾವರಣ ಕ್ರಿಯೇಟ್ ಆಗ್ಬಿಡೋದು ಒಂದು ಸೀನ್ ಇದೆ ನಾನು ಅವ್ರನ್ನ ಬಯ್ಯೋ ಸೀನು ಅಭಿನವ್ನ ಬಯ್ಯೋ ಸೀನ್ ಒಂದಿದೆ ಆ ಸೀನಲ್ಲಿ ಆ ಮ್ಯೂಸಿಕ್ ಸಾಕಾಗಿತ್ತು ಅಂತ ನಮ್ಗೆ ಅಡಕ್ಕೆ ಎಲ್ಲದಕ್ಕೂ ನಮ್ಮನ್ನ ಒಂಥರ ಹುರಿದುಮ್ಸಿ ಒಂಥರ ನಮ್ಮನ್ನ ಮೂಡಕ್ ತಗೊಂಡು ಹೋಗಕ್ಕೆ ಹೀಗೆ ಅವರ ವಿಶೇಷತೆಗಳು ಬಹಳ ಇದೆ ಹೇಳ್ತಾ ಹೋಗ್ಬಹುದು ಕಥೆ ಬಗ್ಗೆ ಹೇಳೋ ಹಾಗಿಲ್ಲ ಯಾಕೆಂದ್ರೆ ಅವ್ರೇನ ಏನೋ ದೊಡ್ಡ ಸೀಕ್ರೆಟ್ ತರ ಕಾಪಾಡ್ತಾ ಇದ್ದಾರೆ ಇಲ್ಲಿ ಇಪ್ಪತ್ತೆರಡಕ್ಕೆ ಅದು ಗೊತ್ತಾಗತ್ತೆ ಅಂತ ಅನ್ಕೊಂಡಿದೀನಿ ಗೊತ್ತಾದಾಗ ಪ್ರಾಯಶಃ ಅದು ಚಿತ್ರದಲ್ಲಿ ಕೂರುತ್ತೆ ಅಂತ ಅನ್ಕೊಂಡಿದೀನಿ ಶೈನ್ ಮತ್ತೆ ಅಂಕಿತಾ ಅಂಕಿತಾ ಬಗ್ಗೆ ಸ್ವತಃ ಇದೆ ನಾನೇನ್ ಹೇಳ್ಬೇಕಾಗಿಲ್ಲ ಅವಳು ಆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅವ್ರು ಹೇಳಿದ್ರು ಬಾಲಚಂದ್ರ ಅವ್ರ ಜೊತೆ ಕೆಲಸ ಮಾಡೋ ಅನುಭವ ಇದೆ ಶ್ರುತಿಗೆ ಆ ಶ್ರುತಿನೇ ಹೇಳಿದ್ರು ಅಂಕಿತಾ ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀರಾ ಅಂತ ಎಷ್ಟು ವಿಶೇಷ ಅಲ್ವಾ ಗುಡ್ ಅದು ಹೆಜ್ಜೆ ಅಷ್ಟು ಒಳ್ಳೆ ಕಲಾವಿದೆ ನಿಮ್ಮ ಬಗ್ಗೆ ಹಾಂ ಅಂದ್ರೆ ಆಶೀರ್ವಾದ ಸೊ ಹಾಗಾಗಿ ನಿಮ್ಮ ಬಗ್ಗೆ ಬಹಳ ಹೆಮ್ಮೆಯಿಂದ ಅವ್ರು ಮಾತಾಡಿದ್ರು ಅಯ್ಯೋ ಆ ಹುಡುಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾಳೆ ಕಣೆ ಅಂತ ಶೈನ್ ಅವ್ರನ್ನ ನಾವು ನೋಡಿದ್ವಿ ಐ ಆಮ್ ವೇಟಿಂಗ್ ಟು ಐ ಲುಕಿಂಗ್ ಫಾರ್ವರ್ಡ್ ಟು ವಾಚ್ ಯು ಇನ್ ದ ಫಿಲ್ ನಿಮ್ಗೆ ಒಳ್ಳೆ ಭವಿಷ್ಯ ನಿರ್ಮಾಣ ಆಗಲಿ ಕನ್ನಡ ಚಿತ್ರರಂಗದಲ್ಲಿ ಇಬ್ರು ಹೆಸರು ಮಾಡಿ ಬೇರೆ ಬೇರೆ ಚಿತ್ರಗಳೆಲ್ಲ ಸಂಚಾರ ಮಾಡ್ಕೊಂಡು ಬನ್ನಿ ಆದರೆ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಡಿ ಇಷ್ಟೊತ್ತು ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಧನ್ಯವಾದಗಳು ಅನೇಕ ಜನ ತಂತ್ರಜ್ಞರೊಂದಿಗೆ ನಾವು ಕೆಲಸ ಮಾಡಿರ್ತೀವಿ ಅವ್ರ ಅವ್ರು ಇರ್ಬಹುದು ಅವ್ರು ಇವತ್ತಿಲ್ಲ ಅಂತ ಕಾಣುತ್ತೆ ಎಲ್ಲರೂ ಎಲ್ಲರ ಜೊತೆಗೂ ಕೆಲಸ ಮಾಡುವಂತಹ ಅವಕಾಶ ನಮಗೆ ಸಿಕ್ಕಿದೆ ಆ ಅವಕಾಶಕ್ಕಾಗಿ ಮತ್ತೊಂದು ಸರ್ತಿ ನಾನು ಬಾಬಿಯವ್ರಿಗೆ ಮತ್ತೆ